ನಮಸ್ಕಾರ ಎಲ್ಲಾರ್ಗು. ಗೃಹಲಕ್ಷ್ಮಿಯ ಒಂದು ಕ್ವಿಕ್ ಅಪ್ಡೇಟು ನಿಮ್ಮೊಂದಿಗೆ ತಂದಿರುವಂತದ್ದು. ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣ ಇನ್ನೂ ಸಹ ಕೆಲವೊಂದಷ್ಟು ಜನರಿಗೆ ಹಾಗೆ ಒಂದಷ್ಟು ಜಿಲ್ಲೆಗಳಿಗೆ ನಿಮ್ಗೆ ಬಂದಿಲ್ಲ. ಈಗಲೂ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ, ಕೆಲವೊಂದು ಪ್ರದೇಶಗಳಿಂದ ನಮ್ಗೆ ಹಣ ಬಂದಿಲ್ಲ ಅಂತ ಹೇಳಿ ಕೂಡ ಹೇಳ್ತಾ ಇದ್ದೀರಾ. ಸೊ ಇವಾಗ ಸರ್ಕಾರದಿಂದ ಒಂದು ಕ್ಲಾರಿಟಿ ಸಿಕ್ಕಿರುವಂತದ್ದು, ಹಣ ಬಂದಿಲ್ಲ ಅಂತ ಹೇಳಿದ್ರೆ ನೀವು ಎಲ್ಲಿಗೆ ಹೋಗ್ಬೇಕು, ಯಾರನ್ನ ಭೇಟಿ ಮಾಡಿದ್ರೆ ಹಣ ಬರುತ್ತೆ ಅಂತ ಹೇಳಿ. ಸೊ ಇದ್ರ ಬಗ್ಗೆನೇ ಸ್ಪಷ್ಟತೆನ ಕೊಟ್ಟಿರುವಂತ ಸರ್ಕಾರ, ಅದನ್ನ ನಿಮ್ಗೆ ಸುಲಭವಾಗ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ infowithswathi ಚಾನೆಲ್ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ swathi. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ನನಗೆ ಬೇಕಾಗುತ್ತೆ. ಹಾಗೇನೆ ಬೆಲ್ ಐಕಾನ್ ಒತ್ತಿ ಮಾಡುವಂತ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ಸ್ ಕೂಡ ಕ್ವಿಕ್ ಆಗಿ ಬರುತ್ತೆ. ಸೊ gruhalakshmi ಯೋಜನೆಯ ಹಣ ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣ ಹೇಳಿದೆ. ಆಲ್ಮೋಸ್ಟ್ ಇಪ್ಪತ್ತನೇ ತಾರೀಕು ಒಳಗಡೆ ನಿಮ್ಗೆ ಕ್ಲಾರಿಟಿ ಸಿಕ್ಕತ್ತೆ ಹಣದ ಬಗ್ಗೆ. ಇಪ್ಪತ್ತೈದನೇ ತಾರೀಕಿನ ಮೇಲೆ ನಿಮ್ಗೆ ಹನ್ನೆರಡನೇ ಕಂತಿನ ಹಣ ಏನ್ ಬರ್ಬೇಕಾಗಿದೆ ಆ ಹಣ ಕೂಡ ಬರುತ್ತೆ ಅಂತ ಹೇಳಿ ತಿಳಿಸಿದೆ. ಆದ್ರೆ ಇಲ್ಲಿ ಇನ್ನೂ ಸಹ ಹನ್ನೊಂದನೇ ಕಂತಿನ ಹಣ ತುಂಬಾ ಜನ ಮಹಿಳೆಯರಿಗೆ ಅಕೌಂಟ್ಗೆ ಬರ್ಲೇ ಇಲ್ಲ. ಸೊ ಇದು ಏನಕ್ಕೆ ಅಂತ ಹೇಳಿದ್ರೆ, ನಿಮ್ಮೆಲ್ಲರಿಗೂ ಗೊತ್ತು, ನಾವು ಪ್ರತಿ ಸತಿ ವಿಡಿಯೋಸ್ ಮಾಡಿದಾಗ್ಲೂ ಹೇಳಿರ್ತೀವಿ, EKYC ಅನ್ನೋದು ಮಾಡಿಸ್ಕೋಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ನಿಮ್ಮ ರೇಷನ್ ಕಾರ್ಡು, ಆಧಾರ್ ಕಾರ್ಡು ಎಲ್ಲದಕ್ಕೂ E K Y C compulsory ಆಗಿರ್ಬೇಕು. ಅದರಲ್ಲೂ ರೇಷನ್ ಕಾರ್ಡ್ಗಳಿಗೆ ಯಾರೆಲ್ಲ ಇನ್ನೂ ಕೂಡ EKYC ಮಾಡಿಸಿಲ್ಲ, ನಿಮ್ಗೆ ತುಂಬಾ ದೊಡ್ಡ ತೊಂದರೆ ಇದೆ. ಆಗಸ್ಟ್ ಮೂವತ್ತೊಂದನೇ ತಾರೀಕು ಒಳಗಡೆ ಮಾಡಿಸ್ಕೊಳ್ಳೇಬೇಕು. ಇದಕ್ಕೆ ನಾನು ಈ ವಿಡಿಯೋನ ನಾನು ಎರಡು ಸತಿ ಆಲ್ರೆಡಿ ರಿಪೀಟ್ ಮಾಡಿದ್ದೀನಿ, ನೀವು ಅದನ್ನ ನೋಡಿ ಹೋಗಿ EKYC ನ ಮಾಡಿಸ್ಕೋಬೇಕು. EKYC ಮಾಡಿಸಿಲ್ಲ ಅಂತ ಹೇಳಿದ್ರೆ ಗೃಹಲಕ್ಷ್ಮಿಗೂ ಕೂಡ ನಿಮ್ಗೆ ತೊಂದರೆ ಆಗುವಂಥದ್ದು. ಯಾಕಂದ್ರೆ ಇವಾಗೆಲ್ಲ ನಿಮ್ಗೆ ಲಿಂಕ್ ಆಗಿರುವಂಥದ್ದು ರೇಷನ್ ಕಾರ್ಡ್ ಇಂದ ತಾನೆ. Ration card E K Y C ಮಾಡಿಸಿಲ್ಲ ಅಂತ ಹೇಳಿದ್ರೆ ನಿಮ್ಗೆ gruhalakshmi ಹಣ ಸಹ ಬರೋದಿಲ್ಲ. ಇದಕ್ಕೆ ಸಿಂಪಲ್, ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ಬ್ಯಾಂಕ್ಗಳಿಗೆ ಭೇಟಿ ನೀಡಿ, ಬ್ಯಾಂಕ್ ಭೇಟಿ ನೀಡಿ EKYC ಆಗಿದ್ಯೋ ಇಲ್ವೋ ಅಂತ ಹೇಳಿ ನೀವು ಆನ್ಲೈನ್ ಅಲ್ಲೂ ಚೆಕ್ ಮಾಡ್ಕೋಬಹುದು. ಆನ್ಲೈನ್ ಅಲ್ಲಿ ಸರ್ವರ್ ಗೊತ್ತಲ್ಲ ನಿಮ್ಗೆ, ಗೋಳಿರತ್ತಲ್ವಾ. ಸೊ ನೀವೇನ್ ಮಾಡಿ, ಬ್ಯಾಂಕ್ ಹೋಗ್ಬಿಟ್ಟು EKYC ಆಗಿದ್ಯಾ ಅಂತ ಹೇಳಿ ನೀವು ಚೆಕ್ ನ ಮಾಡಿಸ್ಕೊಂಡು ಒಂದ್ಸತಿ ಕ್ರಾಸ್ ವೆರಿಫಿಕೇಶನ್ ಮಾಡಿಸ್ಕೊಳ್ಳಿ. ಆಗಿದೆ ಅಂತ ಹೇಳಿದ್ರೆ ನಿಮ್ಗೆ ಹಣ ಖಂಡಿತ ಬರುತ್ತೆ. If in case ಆಗಿಲ್ಲ ಅಂತ ಹೇಳಿದ್ರೆ ನೀವು ಇಮಿಡಿಯೇಟ್ ಆಗಿ ಅಲ್ಲೇ ನಿಂತು EKYC ನ ಮಾಡಿಸ್ಕೋಬೇಕು. ಫ್ರೀ ಆಫ್ ಕಾಸ್ಟ್, ಇದಕ್ಕೆ ಯಾವುದೇ ರೀತಿ ಹಣ ಇರೋದಿಲ್ಲ. ಬಟ್ ಹೋಗ್ಬೇಕಾದ್ರೆ ಮರಿದಿರೋ ಹಾಗೆ ಒಂದಷ್ಟು ಡಾಕ್ಯುಮೆಂಟ್ಸ್ ತಗೊಂಡೋಗಿ, ಆಧಾರ್ ಕಾರ್ಡ್ ತಗೊಂಡೋಗಿ, ನಿಮ್ಮ ಪಾನ್ ಕಾರ್ಡ್ ತಗೊಂಡೋಗಿ, ನಿಮ್ಮ ರೇಷನ್ ಕಾರ್ಡ್, ಇದಿಷ್ಟು ಮೊಬೈಲು ಓ ಟಿ ಪಿ ಯಾವ್ದು ಬರುತ್ತೆ, ನಿಮ್ಮ ಮೊಬೈಲ್ ಯಾವ್ದು ಲಿಂಕ್ ಮಾಡಿದೀರಾ, ಇದಿಷ್ಟನ್ನು ಕಂಪಲ್ಸರಿಯಾಗಿ ತಗೊಂಡು ಹೋಗಿ. If in case ಆಗಿಲ್ಲ ಅಂತ ಹೇಳಿದ್ರೆ EKYC ನ ಮಾಡಿಸಿ. ಆಲ್ಮೋಸ್ಟ್ ಮಾಡ್ಸಿರ್ತೀರಾ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಏನಂದ್ರೆ ಇವಾಗ ಆಧಾರ್ ಕಾರ್ಡ್ ಕೂಡ ಹತ್ತು ವರ್ಷಕ್ಕಿಂತ ಹಿಂದೆ ಯಾರು ಮಾಡ್ಸಿದ್ರು ಅವ್ರು ಅಪ್ಡೇಟ್ ಮಾಡ್ಕೋಬೇಕು ಅಂತ ಹೇಳಿ ಹೊಸ ರೂಲ್ಸ್ ಬಂತು. ಅದೇ ರೀತಿ ರೇಷನ್ ಕಾರ್ಡ್ ನಲ್ಲಿ ಕೂಡ ಯಾರೆಲ್ಲ ಮಾಡ್ಸಿಲ್ಲ ಅವ್ರು EKYC ನ ಮಾಡಿಸ್ಬೇಕು ಅಂತ ಹೇಳಿ ಮತ್ತೊಂದು ಅಪ್ಗ್ರೇಡೇಷನ್ ಕೊಟ್ಟಿರುವಂತದ್ದು. ಸೊ ನಾವ್ ಇನ್ನ ಬದುಕಿದೀವಿ, ನಾವ್ ಆಕ್ಟಿವ್ ಇದೀವಿ ಅಂತ ಹೇಳಿ ಮತ್ತೊಮ್ಮೆ EKYC ನ ಮಾಡಿಸ್ಬೇಕಾಗಿರುವಂತದ್ದು. ಮಾಡಿಸಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಹೋಗಿ ಅದನ್ನ ಮಾಡಿಸ್ಬೇಕು. ಅವಾಗ್ಲೇ ನಿಮ್ಗೆ gruhalakshmi ಯೋಜನೆ ಹಣ ಬರೋದು.
ಇದಕ್ಕೆ ಕೊನೆಯ ದಿನಾಂಕ ಆಗಸ್ಟ್ ಮೂವತ್ತೊಂದನೇ ತಾರೀಕಾಗಿರುತ್ತೆ. ಇ ಕೆ ವೈ ಸಿ ನಿಮಗೆ ಅನ್ನಭಾಗ್ಯ ಆಗಿರ್ಬೋದು, ರೇಷನ್ದು ಬಿ ಪಿ ಎಲ್ ಕಾರ್ಡ್ಗಳು, ಅಥವಾ ನೀವು gruhalakshmi ಯೋಜನೆ ಅಥವಾ ಕೇಂದ್ರ ಸರ್ಕಾರದಿಂದ ಒಂದಷ್ಟು ಯೋಜನೆ ಯಾವ್ದು ತಗೋತಿದ್ರು ಅಷ್ಟೇನೆ, ಇ ಕೆ ವೈ ಸಿ ಮಾಡಿಸಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಯಾವುದೇ ರೀತಿಯಾಗಿರುವಂಥ ಸರ್ಕಾರದಿಂದ ಹಣ ಇನ್ ಮುಂದೆ ಸಿಗೋದಿಲ್ಲ. ಇ ಕೆ ವೈ ಸಿ ಮಾಡಿಸಿ ಟಕ್ಕಂತ ನಿಮ್ಮ ಖಾತೆಗೆ ಅಮೌಂಟ್ ಕೂಡ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ದಯವಿಟ್ಟು ಒಂದ್ಸತಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಒಂದೊಂದ್ಸತಿ ಮೆಸೇಜ್ಗಳು ಬಂದಿರಲ್ಲ ಅಂದ್ರೆ ಹೋಗಿ ಪಾಸ್ಬುಕ್ ಎಂಟ್ರಿ ಮಾಡಿಸಿ. ಇಲ್ಲಾಂದ್ರೆ ಎ ಟಿ ಎಂ ಕಾರ್ಡಲ್ಲಿ ಲಾಸ್ಟ್ ಟೆನ್ ಟ್ರಾನ್ಸಾಕ್ಷನ್ಸ್ಗಳದ್ದು ಒಂದು ಮಿನಿ ಮಿನಿ ಸ್ಟೇಟ್ಮೆಂಟ್ ಸಿಗುತ್ತೆ, ಅದನ್ನು ಕೂಡ ತೆಗೆದು ಚೆಕ್ ಮಾಡ್ಕೋಬೋದಾಗಿದೆ. ಹಲವಾರು ಮಾರ್ಗ ಇದೆ, ನಿಮ್ಗೆ ಎಸ್ ಎಂ ಎಸ್ಗೆ ಕಾಯಕ್ಕೆ ಹೋಗಬೇಡಿ, ಒಂದ್ಸತಿ ಹೋಗಿ ಚೆಕ್ನ ಮಾಡಿಸ್ಕೊಂಡು ಇ ಕೆ ವೈ ಸಿನೂ ಕೂಡ ಹಾಗೆ ಮಾಡಿಸ್ಕೊಂಡ್ ಬಂದುಬಿಡಿ. ಸೊ ಇದರಿಂದ ನಿಮಗೆ gruhalakshmi ಹಣ ಏನಿದೆ ಪೆಂಡಿಂಗು ಸಿಗುತ್ತೆ. ಇಪ್ಪತ್ತೈದನೇ ತಾರೀಕಿನ ಮೇಲೆ ಹನ್ನೆರಡನೇ ಕಂತಿನ ಹಣ ಏನು ಬರುತ್ತೆ ಅಂತ ಹೇಳಿದರೆ ಅದು ಹಾಕಕ್ ಶುರು ಮಾಡ್ತಾರೆ. ಸೊ ಇವಾಗ ಒಂದಷ್ಟು ಜಿಲ್ಲೆಗಳ ಪಟ್ಟಿ ಕೂಡ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಆ ಜಿಲ್ಲೆಗೆ ಎಲ್ಲರಿಗೂ ಬಂದಿದೆ. ಸೊ ಪೆಂಡಿಂಗ್ ಇರೋರು ದಯವಿಟ್ಟು ಹೋಗಿ ಒಂದ್ಸತಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾರೆಲ್ಲ ಇ ಕೆ ವೈ ಸಿ ಮಾಡಿಸಿಲ್ಲ ಅವ್ರಿಗೆ ಮತ್ತೊಮ್ಮೆ ರಿಮೈಂಡರ್ನ ಮಾಡಿ ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ ಅಂತ ಹೇಳಿ. ಹಾಗೆ ವಿಡಿಯೋಯಿಂದ ನಿಮಗೆ ಹೆಲ್ಪ್ ಆಗಿದೆ, ದಯವಿಟ್ಟು ನೀವು ಯಾವ ಜಿಲ್ಲೆಯಿಂದ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಹಾಗೆ ನಿಮಗೆ gruhalakshmi ಹಣ ಜಮಾ ಆಗಿದೆಯಾ ಅಂತ ಹೇಳಿ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.